ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಆಡ್ಲಿ ಸರ್ಕಲ್ನಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಲೇಖಕಿಯ ಕಿರುಪರಿಚಯ. ಇಂದಿನ ಆಧುನಿಕ ಜಗತ್ತು ಮತ್ತು ತಾಂತ್ರಿಕ ಜಗತ್ತಿನಲ್ಲಿ ಸಾಹಿತ್ಯ ಜಗತ್ತು ಬರಡಾಗುತ್ತಿದೆ. ಇದನ್ನು ಅರಿತ ಶ್ರೀಮತಿ ಶಿಲ್ಪಾ ಮುತ್ತೂರವರು ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗಾದರೆ ಬನ್ನಿ ಪರಿಚಯಿಸೋಣ. ಸಾಹಿತ್ಯ ಕ್ಷೇತ್ರದಲ್ಲಿ ಗ್ರಾಮೀಣ ಲೇಖಕಿಯ ಪಾತ್ರ ಅತ್ಯಂತ ಮಹತ್ವವಾಗಿದೆ. ಹಳ್ಳಿಯ ಬದುಕಿನ ನೈಜ ಅನುಭವಗಳನ್ನು, ಮಹಿಳೆಯರ ಬದುಕಿನ ಸಂಕಟ ಸಾಧನೆಗಳನ್ನು ತಮ್ಮ ಸಾಹಿತ್ಯದಲ್ಲಿ ಹೃದಯ ಸ್ಪರ್ಶಿಯಾಗಿ ಮೂಡಿಸಿದ್ದಾರೆ. ಶ್ರೀಮತಿ ಶಿಲ್ಪಾ ಮುತ್ತೂರವರ ಲೇಖನದಲ್ಲಿ ಹಳ್ಳಿಯ ಮಣ್ಣು, ಸಂಪ್ರದಾಯ, ಸಂಬಂಧಗಳ ಬಲ, ಶ್ರಮಜೀವಿಗಳ ಬದುಕು ಇವೆಲ್ಲವನ್ನೂ ಸರಳ ಭಾಷೆಯಲ್ಲಿ ಓದುಗರ ಗಮನಕ್ಕೆ ಹತ್ತುವಂತೆ ಬರೆದಿದ್ದಾರೆ. ಗ್ರಾಮೀಣ ಮಹಿಳೆಯರ ಧ್ವನಿಯಾಗಿರುವ ಶ್ರೀಮತಿ ಶಿಲ್ಪಾ ಮುತ್ತು ಸಮಾಜದ ಅನ್ಯಾಯ ವಿರುದ್ಧ ತನ್ನ ಬರಹಗಳ ಮೂಲಕ ಪ್ರತಿರೋಧ ವ್ಯಕ್ತಪಡಿಸಿದ್ದಾರೆ. ಅವರ ಕತೆ ಮತ್ತು ಕವನಗಳು ಗ್ರಾಮೀಣ ಸಾಹಿತ್ಯಕ್ಕೆ ಹೊಸ ಆಯಾಮ ನೀಡಿವೆ. ಶ್ರೀಮತಿ ಶಿಲ್ಪಾ ಮುತ್ತು ಸಾಹಿತ್ಯ ಗ್ರಾಮೀಣ ಸಂಸ್ಕೃತಿಯ ಸಂರಕ್ಷಣೆ ಮತ್ತು ಮಹಿಳಾ ಸಬಲೀಕರಣಕ್ಕೆ ಮಹತ್ವದ ಕೊಡುಗೆಯಾಗಿದೆ. ಹಾಗಾದರೆ ಬನ್ನಿ, ಅವರ ಸಂದರ್ಶನದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ನನ್ನ bannadajagattu YouTube ಚಾನಲ್ನಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮನ, ಪ್ರತಿಭೆಯನ್ನು ಪರಿಚಯ ಮಾಡಿಕೊಡ್ಬೇಕು ಅಂತ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ. ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಮಹಿಳೆಯರು ಇದ್ದಾರೆ. ಆದರೂ ವಿಶೇಷವಾಗಿ ತಮ್ಮ ಪರಿಚಯನ ನಿಮ್ಮ ಮುಂದೆ ಮಾಡಬೇಕು ಅಂತ ನಾನು ಇದ್ದೀನಿ. ಆದರೆ ಅವರ ಪ್ರತಿಭೆಗಳನ್ನ ಹೊರತರಬೇಕು ಅಂತ ಯಾರೂ ಪ್ರಯತ್ನ ಮಾಡ್ತಿಲ್ಲ. ಆ ಪ್ರಯತ್ನ ನನ್ನಿಂದ ನಡೀತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಪರಿಚಯ ನಮ್ಮ ಮುಂದೆ ಕೂತಿದ್ದಾರೆ. ಅವರು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ, ಕೇಳೋಣ. ಒಂದು ಸಾಹಿತ್ಯ ಲೋಕದಲ್ಲಿ ಮಹಿಳೆಯರು ಎಷ್ಟು ಮಟ್ಟಿಗೆ ಮುಂದೆ ಬಂದಿದ್ದಾರೆ. ಅವರ ಎರಡು ಕೃತಿಗಳನ್ನು ತಂದಿದ್ದಾರೆ. ಆ ಕೃತಿಗಳು ತುಂಬ ಚೆನ್ನಾಗಿದೆ, ನಾನು ಸಹ ಓದಿದ್ದೇನೆ. ಅದನ್ನು ಇವತ್ತು ಅವ್ರ ಮುಂದೆ ಮಾತಾಡೋಣ ಅಂತ ನಾನು ಬಂದಿದ್ದೀನಿ. ನಮಸ್ಕಾರ, ಕೇಳೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ.
ನಾನು ಶಿಲ್ಪಾ ಮುತ್ತು ಅಂತ.
ಹ್ಞೂ
ನನ್ನ ಹುಟ್ಟೂರು ಬಂದು ಮಳವಳ್ಳಿ. ಮಳವಳ್ಳಿಲೇ ನಾನು ಹುಟ್ಟಿ ಬೆಳೆದು ಇಲ್ಲಿಗೆ ನಾನು ಮದುವೆ ಆಗಿರೋದು. ನನ್ನ ಈ ಒಂದು ಹವ್ಯಾಸ ಹೆಂಗೆ ಬೆಳೆದು ಬಂತು ಅಂದರೆ, ನಾನು ಪ್ರೌಢಶಾಲೆ ಹಂತದಿಂದಲೇ ಪ್ರಬಂಧ, ಭಾಷಣ ಎಲ್ಲದರಲ್ಲೂ ಸ್ಪರ್ಧೆಗಳಲ್ಲಿ ಭಾಗವಹಿಸೋದು ನನ್ನ ಒಂದು ಪ್ರವೃತ್ತಿಯಾಗಿತ್ತು.
ಹ್ಞೂ
ಹಾಗೆ ಕಾಲೇಜ್ ಹಂತದಲ್ಲೂ ಅದು ಮುಂದುವರಿಯಿತು.
ಹ್ಞೂ
ಅಲ್ಲಿ ನಮಗೆ ಇತಿಹಾಸ ಉಪನ್ಯಾಸಕರಿದ್ದರು, ರಂಗಸ್ವಾಮಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ನನಗೆ ತುಂಬ ಇನ್ಸ್ಪೈರ್ ಸರ್.
ಹ್ಞೂ
ನಾನು ಏನೇ ಬರೆದ್ರೂ ಏನೇ ಮಾಡಿದ್ರು ಮಾಡಿ ನಿಮಗೆ ಟ್ಯಾಲೆಂಟ್ ಐತೆ ಅಂತ ನಮ್ಗೆ ಜಾಸ್ತಿ ಸಪೋರ್ಟ್ ಮಾಡಿದ್ರು.
ಹ್ಮ್
ಆಗ ಅಷ್ಟೊಂದು ನಮಗೆ ವಿದ್ಯೆ ಇತ್ತು ಸರ್, ಅಂದರೆ ಸ್ವಲ್ಪ ಬಡತನ ಇತ್ತು.
ಹ್ಮ್ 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 ಹ್ಮ್
ಯಾವುದ್ರಲ್ಲೂ ಹೆಂಗಪ್ಪ ನಾನು ಹೋಗೋದು, ಖರ್ಚೆಲ್ಲ ಆಗುತ್ತೆ ಅಂತ ಅಂದ್ಕೊಳ್ತಿದ್ದೆ ಆಗ.
ಖಂಡಿತ. ಹ್ಮ್ ಹ್ಮ್
ಆಗ ಚೆನ್ನಾಗಿ ಸಪೋರ್ಟ್ ಮಾಡಿ ನನ್ನ ಎಲ್ಲ ಸ್ಪರ್ಧೆಗಳಲ್ಲೂ ಭಾಗವಹಿಸೋಕ್ಕೆ ಅವರೇ ಕಾರಣ.
ಹ್ಮ್ ಹ್ಮ್
ಆಮೇಲೆ ಅಲ್ಲೇ ವಾರ್ಷಿಕ ಸಂಚಿಕೆಗಳಲ್ಲಿ ಕೆಲವೊಂದು ಲೇಖನಗಳನ್ನು ಕೂಡ ನಾನು ಅಲ್ಲಲ್ಲೇ ಚಿಕ್ಕದಾಗಿ ಚಿಕ್ಕದಾಗಿ ಬರ್ಕೊಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದೇ ರೂಢಿಯಾಗಿ ಮತ್ತು ನಾನು ಶಿಕ್ಷಕರ ತರಬೇತಿ D.Ed ಮಾಡಿದ್ದೀನಿ.
ಹ್ಮ್ ಹ್ಮ್
ಮಾಡಿ ಮುಗಿಸ್ಬಿಟ್ಟು ನಾನು ಒಂದೆರಡು ವರ್ಷ ಶಿಕ್ಷಕಿಯಾಗಿಯೂ ಕೆಲಸ ಮಾಡ್ತಿದ್ದೆ.
ಕೆಲಸ ಮಾಡಿದ್ದೀರಾ? ಓಕೆ.
ಮಾಡಾದಮೇಲೆ ನನ್ನ ಮದುವೆನೂ ಆಯಿತು.
ಹ್ಮ್ ಹ್ಮ್
ನಮ್ಮ ಮುತ್ತು ಅಂತ, ಮೃತ್ಯುಂಜಯ ಅಂತ ಅವರು ಫೋಟೋಗ್ರಾಫರು, ನಮ್ಮ ಹಸ್ಬೆಂಡು. ಮದುವೆ ಆದಮೇಲೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಕೇಳಿದೆ.
ಹ್ಮ್
ಏನು ಬೇಡ ಅಂದರೆ ನಮ್ಮ ಮನೇಲಿ ಮಕ್ಕಳನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲದೇ ಇದ್ರಿಂದ ಬೇಡ, ಏನು ಬೇಡ ಅಂತ ಅವರೇ ಇದು ಮಾಡಲಿಲ್ಲ.
ಹ್ಮ್
ನಾನು ಅದಕ್ಕೆ ಶಿಕ್ಷಕ ವೃತ್ತಿ ಇಷ್ಟ ಇದ್ರೂ ಕೂಡ ಬಿಡು ಅಂದ್ಬಿಟ್ಟು ಕೈ ಬಿಟ್ಟೆ. ಆಮೇಲೆ ಮಕ್ಕಳು, ಇಬ್ಬರು ಮಕ್ಕಳು ನನಗೆ.
ಹ್ಮ್ ಹ್ಮ್
ಆದರೆ ಮಧ್ಯದಲ್ಲಿ ಕೂತಾಗ ನಿಂತಾಗ ಎಲ್ಲ ಕೆಲಸ ಮುಗಿದ್ಮೇಲೆ ಏನಪ್ಪ ಮಾಡೋದು, ಬೇಜಾರಲ್ವ ಸರ್. ಈಗ ಒಂದು TV ನೋಡಿದ್ರೆ, ಮೊಬೈಲ್ ನೋಡಿದ್ರೆ ಟೈಮ್ ಪಾಸ್ ಆಗಿಬಿಡುತ್ತೆ.
ಹೌದು.
ಆದರೆ ನಮ್ಮದೇನು ಅನ್ನೋದು ಹೇಳ್ಕೊಳಕ್ಕಾಗಲ್ಲ.
ಹ್ಮ್
ಸರಿಯಪ್ಪ ಅಂದ್ಬಿಟ್ಟು ನಾನು ಬಿಡುವಿನ ಟೈಮಲ್ಲಿ ಏನು ಉಳಿಯುತ್ತೋ, ನನಗೇನು ವಿಚಾರ ಗೊತ್ತೋ ಅವೆಲ್ಲವನ್ನು ಕೂತ್ಕೊಂಡು ಒಂದು ಪೇಪರ್ಗಳಲ್ಲಿ ಬರೆಯೋದನ್ನ ರೂಢಿ ಮಾಡ್ಕೊಂಡೆ.
ಹ್ಮ್
ರೂಢಿ ಮಾಡ್ಕೊಂಡದ್ದು ಅದು ಲೇಖನವಾಗಿ ಪರಿವರ್ತನೆ ಆಗೋಯ್ತು.
Very good, very good.
ಒಂದು 100 ಲೇಖನಗಳನ್ನ ಬರೆದೆ.
ಹಾಂ, 100 ಲೇಖನಗಳು.
100 ಲೇಖನಗಳನ್ನ.
ಓ.
ಅದರಲ್ಲಿ ಒಂದು 35 ಲೇಖನ 2013ನೇ ಇಸ್ವಿಲಿ ನನ್ನ ಮಗ ಚಿಕ್ಕವನು ಆಗ ಅದನ್ನು ಮೊದಲನೇ ಬಾರಿಗೆ ರಂಪಾಪುರಿ ಶ್ರೀಗಳು ಉದ್ಘಾಟನೆ ಮಾಡಿದರು.
ಹ್ಮ್ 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 ಆ ಬುಕ್ ಯಾವುದು
ಅದಕ್ಕೆ ಹೆಸರು ಮಾನವೀಯತೆ ನರಸಿ ಭಾಗ 1.
ಇದೆಯಾ ನಿಮ್ಮ ಹತ್ರ ಬುಕ್ಕು?
ಇಲ್ಲ ಸರ್, ಅದು ಎಲ್ಲ ಇದು ಎರಡನೇದು.
ಇದು ಎರಡನೇದಾ?
ಹಾಂ, ಅದು ಮಾನವೀಯತೆ ನರಸಿ ಭಾಗ 1 ಮಾಡಿದೆ.
ಓಕೆ ಓಕೆ. ಹಾಂ ಹಾಂ. ಹ್ಮ್ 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 ಹ್ಮ್
ಅದಾದಮೇಲೆ ಒಂದು ಕೆಲವು ವರ್ಷಗಳ ಕಾಲ ಬರಿತಾ ಇದ್ದೆ, ಬಿಟ್ಟಿರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಒಂದು 75 ಲೇಖನಗಳನ್ನ ಒಟ್ಟಿಗೆ ಮಾಡಿ ಈಗ 2023ರಲ್ಲಿ ಮಾನವೀಯತೆ ನರಸಿ ಮತ್ತೆ ಮುಂದುವರಿದ ಭಾಗವಾಗಿ ಎರಡನೇ ಬುಕ್ನ ಬಿಡುಗಡೆ ಮಾಡಿದೆ.
ಹ್ಮ್ ಹ್ಮ್ ಓಕೆ ಓಕೆ. ಅದೇನಾ ಈ ಬುಕ್ಕು?
ಈ ಪುಸ್ತಕ ಸರ್ ಅದು ಈಗ 2003ರಲ್ಲಿ ಮಾಡಿರೋದು.
ಓಕೆ ಓಕೆ. ಹಾಂ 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 ಹಾಂ. ಇದೇನಾ?
ಇದೆ ಸರ್.
Okay okay.
ಇದಾದ
ಇದರಲ್ಲಿ ಏನು ಏನು ಸಂದೇಶ ಕೊಡ್ತಾ ಇದ್ದೀರಾ?
ಸರ್, ಇದು ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ವಿಷಯಗಳನ್ನ ಒಳಗೊಂಡಿರ್ತಕ್ಕಂಥದ್ದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಬಡತನ ಆಗಿರ್ಬೋದು, ಕಳ್ಳ ಆಗಿರ್ಬೋದು, ಪೊಲೀಸ್ ಬಗ್ಗೆ, ಎಲ್ಲ ವಿದ್ಯುತ್ ಬಗ್ಗೆ, ಒಂದು ಹೆಣ್ಣು ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆನೂ ಮೆನ್ಷನ್ ಮಾಡಿ ಒಂದೊಂದು 1.5 ಪುಟದಷ್ಟು ವಿಷಯಗಳನ್ನ ಕಲೆಕ್ಟ್ ಮಾಡಿ 75 ಲೇಖನ ಸೇರಿ ಒಂದು ಬುಕ್ ಮಾಡಿದ್ದೀನಿ ಅದು.
ಹ್ಮ್ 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 ಹ್ಮ್. ಓ, ವೆರಿ ಗುಡ್. ಹ್ಮ್ ಹ್ಮ್.
ಆಮೇಲೆ ಸುಮ್ಮನೆ ಲೇಖನಗಳಿಗಿಂತ ಲೈಫ್ ಬಗ್ಗೆ ಬರೆಯೋಣ ಅಂತ ಒಂದು ಐಡಿಯಾ ಬಂತು.
Okay okay. ಹ್ಮ್
ಆಮೇಲೆ ಅದನ್ನೆಲ್ಲ ಈಗ ಒಂದು 2 ವರ್ಷದಿಂದ ಕೂತ್ಕೊಂಡು ಅದನ್ನೆಲ್ಲ ಬರೆದು ಈಗ ಕೆಲವೇ ದಿನಗಳಲ್ಲಿ ಈ ಸುತ್ತೂರು ಜಯಂತಿ ಮಹೋತ್ಸವದಲ್ಲಿ ಈ ಬುಕ್ಕು ನೋವಿನ ಬದುಕು, ಹೌದು ಸರ್, ನೋವಿನ ಬದುಕಲಿರಲಿ ಕೊಂಚ ಭರವಸೆ ಅಂತ, ನೋವಿನ ಬದುಕಲಿರಲಿ ಕೊಂಚ ಭರವಸೆ ಅಂತ ಈ ಕೃತಿನ ಬರೆದು ಈಗ ಕೆಲವೇ ದಿನಗಳಲ್ಲಿ ಬಿಡುಗಡೆ ಮಾಡಿದ್ದೀನಿ.
ಹ್ಮ್ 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 ಹ್ಮ್. ಇದು ಮಳವಳ್ಳಿಲಿ ಆಯ್ತಲ್ಲ? ಹಾಂ. ಓಕೆ, ಇನ್ನೊಂದ್ಸತಿ ಹೇಳಿ ಇದು. ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್. ಓಕೆ Okay okay.
ಇದು ನನ್ನ 3ನೇ ಬುಕ್ ಆಗಿರುತ್ತೆ.
ಹ್ಮ್ ಹ್ಮ್
ಹಂಗೆ ಸಾಹಿತ್ಯದಲ್ಲಿ ಬಿಡುವು ಕೊಡಬಾರ್ದು, ಮತ್ತೆ ತೊಡಗಿಸ್ಕೊಳ್ಳೋಣ ಅಂತ ಈಗಾಗಲೇ ಇನ್ನೊಂದು ಕೃತಿನ ರೆಡಿ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ.
ನೋಡೋಣ, ಮುಂದೆ ಸಾಧ್ಯವಾದರೆ ಬೇಗ ಬಿಡುಗಡೆ ಮಾಡ್ತೀನಿ ಅನ್ನೋದು ಒಂದು ಆಸೆ ಆಗೈತೆ.
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್.
ನೋಡೋಣ ಸರ್.
ಮತ್ತೆ ಇನ್ನೊಂದು ಮೇಡಮ್, ಈಗ ನಾನು ಹೇಳ್ತೀನಿ, ಈಗ ಮಹಿಳೆಯರಿಗೆ ಪುರುಷರ ಒಂದು ಏನು ಸಹಾಯ ಯಾವ ರೀತಿ ಇದೆ?
ಹ್ಞೂ
ಮನೆಯಲ್ಲಿ ನಿಮ್ಮ ಮನೆಯವರು ಯಾವ ರೀತಿ ಈ ಕಾರ್ಯಕ್ರಮಕ್ಕೆ ಸಾಹಿತ್ಯಕ್ಕೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ?
ಸರ್, ನಾನು ಸಾಹಿತ್ಯದಲ್ಲಿ ಗುರುತಿಸ್ಕೊಂಡಿರೋದೇ ನಮ್ಮ ಮನೆಯವ್ರ ಹೆಸರಿಂದ. ಯಾಕಂದರೆ ಅವ್ರು ಮುತ್ತು ಅಂತ, ಮೃತ್ಯುಂಜಯ ಮುತ್ತು ಅಂತಾರೆ. ನಾನು ಶಿಲ್ಪ ಮುತ್ತು ಅಂತಲೇ, ಲೇಖಕಿ ಶಿಲ್ಪ ಮುತ್ತು ಅಂತಲೇ ಎಲ್ಲ ಕಡೆನೂ ಗುರುತಿಸ್ಕೊಂಡಿದ್ದೀನಿ.
ಹ್ಮ್
ಯಾಕಂದರೆ ನಾನು ಬರೀ ಬರ್ದು ಬರ್ದು ಇಡೋದಷ್ಟೇ ನನ್ನ ಕೆಲಸ. ಅವರು ಅದನ್ನು ಪ್ರಿಂಟ್ ಮಾಡಿಸಿ, ಅವ್ರು ಎಲ್ಲಿ ಅದನ್ನು ಬಿಡುಗಡೆ ಮಾಡಿಸ್ಬೇಕು, ಯಾರ್ಯಾರನ್ನ ಹಿಡಿಬೇಕು, ಅಂದರೆ ಯಾವ ರೀತಿ ಅದನ್ನು ತಗೊಂಡೋಗ್ಬೇಕು ವೇದಿಕೆ ಮಟ್ಟಕ್ಕೆ ಅನ್ನೋದು ಅವ್ರಿಗೆ ಗೊತ್ತು.
ಹ್ಮ್ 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 ಹ್ಮ್
ಹಂಗಾಗಿ ನಾನು ಪ್ರತಿಯೊಂದು ಲೇಖನಗಳು ನಾನು ಏನೇ ಬರೆದ್ರೂ ಸರಿ ಬರೀ ಆಯಿತು, ಏನೋ ಬಿಡುವಿನ ಟೈಮಲ್ಲಿ ಏನೋ ಮಾಡು ಅಂತ ಪ್ರೋತ್ಸಾಹ ಕೊಟ್ಟರು. ಯಾವುದೇ ಕಾರಣಕ್ಕೂ ಏನೂ ಅನ್ನಲಿಲ್ಲ.
ಹ್ಮ್ ಹ್ಮ್.
ಪ್ರೋತ್ಸಾಹ ಕೊಟ್ಟು ನನ್ನ ಈ ಒಂದು ಕೃತಿಗಳ ಬಿಡುಗಡೆಗೂ ಅವರೇ ಕಾರಣ.
ಓಕೆ.
ಪ್ರತಿಯೊಂದು ಗಂಡಸಿನ ಹಿಂದೆ ಹೆಂಗಸಿರ್ತಾರೆ ಅಂತಾರೆ, ಅದು ಸುಳ್ಳು ಸರ್. ನನ್ನ ಈ ಅಭಿವೃದ್ಧಿಯ ಹಿಂದೆ ನಮ್ಮ ಮನೆಯವರು ಬ್ಯಾಕ್ ಬೋನ್ ಆಗಿದ್ದಾರೆ ಅಂದರೆ ನಂಗೆ ತಪ್ಪಾಗಲ್ಲ. ಯಾಕಂದರೆ ಅದೇ ಮೇಯ್ನು, ಅದು ಅವರಿಂದನೇ ನಾನು ಇಷ್ಟು ಮಟ್ಟಕ್ಕೆ ಬೆಳೆಯೋಕ್ಕೆ ಸಾಧ್ಯ ಆಗಿರೋದು. ಹಂಗಾಗಿ ನನ್ನ ಈ ಬಿಡುವಿನ ವೇಳೆಯಲ್ಲಿ ಏನೇ ಬೇರೆ ಎಲ್ಲ ಕೆಲಸಗಳನ್ನ ಬಿಟ್ಟು ಇದ್ರಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ ಸರ್, ಅಷ್ಟೇ.
ಬಹಳ ಒಳ್ಳೇದು ಮೇಡಮ್. ಕೊನೆಯದಾಗಿ ನಾನು ಕೇಳೋದೇನಂತಂದ್ರೆ, ಈಗ ಉಳಿದ ಹೆಣ್ಣು ಮಕ್ಕಳಿಗೆ ನಿಮ್ಮ ಕಿವಿ ಮಾತೇನು?
ಕಿವಿ ಮಾತು ಅಂದರೆ ಸರ್, ಈಗ ಪ್ರತಿಯೊಬ್ಬರಲ್ಲೂ ಸರ್, ಈಗ ಕೆಲಸಕ್ಕೆ ಹೋಗ್ಬೇಕು ಅನ್ನೋದು ಏನಿಲ್ಲ ಸರ್.
ಹ್ಮ್
ಈಗ ಈಗ ಇಷ್ಟೊಂದು ಮುಂದುವರೆದೈತೆ, ಇಬ್ಬರು ದುಡಿಬೇಕು ಅಥವಾ ಈಗ ಒಬ್ಬರು ದುಡಿದ್ರೆ ಆಗಲ್ಲ, ಅದೆಲ್ಲ ಸುಳ್ಳು ಸರ್.
ಹ್ಮ್ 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 ಹ್ಮ್.
ನಾನು ಹೇಳ್ತಿರೋದು ಫೈನಾನ್ಷಿಯಲಿ ಅಂತಲ್ಲ ಸರ್, ಮನೇಲಿದ್ದೀವಿ. ಯಾಕಂದರೆ ನಾವು ಹೊರಗಡೆಗೆ ಹೋದರೆ ಮಕ್ಕಳನ್ನ ಮನೇಲಿ ನೋಡ್ಕೊಳ್ಳೋರು ಇರಬೇಕು, ಅದನ್ನು ನಾವು ಯೋಚನೆ ಮಾಡಬೇಕು.
ಹೌದು. ಹ್ಮ್.
ಇಬ್ಬರು ಕೆಲ್ಸಕ್ಕೆ ಹೋಗಿ ಮಧ್ಯೆ ಬರೋದು ಜಗಳ ಅವೆಲ್ಲ ಹೋಗಿ ಎಲ್ಲೆಲ್ಲ ಹೋಗುತ್ತೆ. ಅದ್ರ ಬದಲು ಏನಿಲ್ಲ, ನಾವು ನಮ್ಮ ಪ್ರತಿಭೆನ ಹೊರತರಕ್ಕೆ ಹೊರಗಡೆ ಹೋಗಲೇಬೇಕು ಅನ್ನೋದೇನಿಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಏನೋ ನಮ್ಮ ಟೈಮ್ ಪಾಸ್, ಈಗ ಒಂದು TV ನೋಡ್ತೀವಿ, ಒಂದು ಮೊಬೈಲ್ ಇಟ್ಕೊಳ್ತೀವಿ, ಅದೆಲ್ಲ ನಮಗೇನು ಕೆಲ್ಸಕ್ಕೆ ಬಾರೋದಿಲ್ಲ.
ಹ್ಮ್ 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 ಹ್ಮ್.
ಅದ್ರ ಬದಲು ಏನೋ ಅಂದರೆ ಎಲ್ಲರೂ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಅವರ ಪ್ರತಿಭೆ ಇರುತ್ತೆ ಸರ್, ಅದು ಹೊರ ತೆಗಿಯೋಕ್ಕೆ ಅವಕಾಶ ಇರಲ್ಲ.
ಹೌದು. ಹ್ಮ್.
ಹಂಗಾಗಿ ಯಾರು ಏನೋ ಪ್ರತಿಯೊಬ್ಬರಿಗೂ ಏನಕ್ಕೂ ಕಮ್ಮಿ ಇರಲ್ಲ.
ಹೌದು.
ಹಾಗಾಗಿ ತೋರಿಸ್ಕೊಳ್ಳೋ ಅವಕಾಶ ಬಂದರೆ ಎಲ್ಲರೂ ತೋರಿಸ್ಕೋಬೋದು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಆಯಿತು,
ಬಹಳ ಸಂತೋಷ. ಹೀಗೆ ಹೆಣ್ಮಕ್ಳಿಗೆ ಸಾಹಿತ್ಯದಲ್ಲಿ ಅಭಿರುಚಿ ಆಗಲಿ ಅಂತ ನಿಮ್ಮ ಮುಖಾಂತರ ನಾನು ಕೇಳ್ಕೊತೀನಿ.
ಸರಿ ಸರ್, ನಮಸ್ತೆ.
Bannadajagattu YouTube ಚಾನಲಿಂದ ನಮಸ್ಕಾರ.
ಸರಿ ಸರ್, ಆಯಿತು.
Thank you, thank you. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ತಮ್ಮ ಹೆಸರು ಸರ್?
ಮುತ್ತು ಅಂತ.
ಯಾವ ಊರು?
ಎಲೆ ತೋಟದಲ್ಲಿ.
ಎಳೆ ತೋಟದಲ್ಲಿ.
ಇಲ್ಲಿ ಅಲ್ಲಿಂದ ಇಲ್ಲಿ ಬಂದು ಆರ್ಟಿಸ್ಟಿಕಲ್ಲಿ ಒಂದು 30 ವರ್ಷ ಆಯಿತು ಬಂದು ನಾವು.
ಹ್ಞೂ ಹ್ಞೂ.
ಇಲ್ಲೇ ಸ್ಟುಡಿಯೋ ಓಪನ್ ಮಾಡ್ಕೊಂಡು ಇಲ್ಲೇ ಇರೋದು.
ಓಕೆ
ರೇವಣ್ಣ ಸ್ಟುಡಿಯೋ ಅಂತ.
ಓಕೆ.
ಬಂದು 96ರಿಂದ ಬಂದಿರೋದು ನಾವು ಇಲ್ಲಿಗೆ.
ಸೊ ನಿಮ್ಮ ಮನೆಯವ್ರದ್ದು ಅಭಿರುಚಿ ಮತ್ತು ಸಾಹಿತ್ಯದಲ್ಲಿರುವಂಥ ಆಸಕ್ತಿ ಕೇಳಿ ನನಗೆ ತುಂಬಾ ಖುಷಿಯಾಯಿತು.
ಹ್ಞೂ.
ಈ ಒಂದು ಸಾಹಿತ್ಯ ಬರವಣಿಗೆಗೆ ನಿಮ್ಮ ಕಡೆಯಿಂದ ಯಾವ ರೀತಿ ಸಪೋರ್ಟ್ಸ್ ಇದೆ ಅವರಿಗೆ?
ಅವರಿಗೆ ಬರೀಬೇಕು ಅಂತ ಅಂದಾಗ ನಾವು ಸಪೋರ್ಟ್ ಕೊಟ್ಟಿದ್ದೀವಿ.
ಓಕೆ.
ಬರೀ ನಿಮ್ಮ ಎಂಕರೇಜ್ ಏನಿದೆ ಅದು ಮಾಡಿ, ಬರೀ ಸಪೋರ್ಟ್ ನಿಮ್ಮದು, ಅನ್ಸೋದು ನಮ್ಮದು.
ಹ್ಞೂ ಹ್ಞೂ. ಓಕೆ.
ಬೇರೆ ಏನೇ ಬೇಕಾದರೂ ಬಿಡುಗಡೆ ಮಾಡಿಸಿ ಮಾಡಿಕೊಡೋಳಕ್ಕೆ ನಮ್ಮದು. ಅದು ಕಲೆ ಇರೋದನ್ನು ನಾವು ಏನೂ ಇದು ಮಾಡೋಕೆ ಅವ್ರು ಮಾಡಲೇಬೇಕು.
ಓಕೆ. ಹ್ಞೂ.
ನಮ್ಮದೇನಿದೆ ನಾವು ಮಾಡಬೇಕು.
ಓಕೆ.
ಮಾಡಿ ಅಂತ ಸಪೋರ್ಟ್ ಕೊಟ್ಟು ಮಾಡಿಕೊಟ್ಟಿದ್ದೀವಿ. ಇನ್ನೂ ಹೆಚ್ಚಾಗಿ ಬರೀಲಿ ಅಂತ ನಾವು ಆಶೀರ್ವಾದ ಮಾಡ್ತೀವಿ.
ಹ್ಞೂ. ಓಕೆ, ಅಂದರೆ ನಿಮ್ಮ ಸಂಪೂರ್ಣ ಸಪೋರ್ಟ್ಸ್ ಅವ್ರಿಗೆ ಇದೆ.
ಸಪೋರ್ಟ್ ಇದೆ ಅವ್ರಿಗಿದೆ.
ಓಕೆ, ಇದೇ ರೀತಿ ಸಪೋರ್ಟ್ ಮಾಡಿ ಇನ್ನೂ ಉತ್ತಮವಾದಂಥ ನಮ್ಮ ಸಮಾಜಕ್ಕೆ ಸಾಹಿತ್ಯಗಳನ್ನ ಕೊಡಲಿ ಅಂತ ನಾನು ಕೇಳಿಕೊಂಡು ನಾನು ನಮಸ್ಕಾರ ಹೇಳ್ತೀನಿ.
ಆಲ್ the best. ಆಯ್ತು.
ಪ್ರಿಯ ವೀಕ್ಷಕರೇ, ಸಮಯವನ್ನು ಹಾಳು ಮಾಡದೆ ಇಂತಹ ಪ್ರಯತ್ನದಲ್ಲಿ ಮಹಿಳೆಯರು ತೊಡಗಿಸಿಕೊಂಡರೆ ನಮ್ಮ ಸಾಹಿತ್ಯ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಬಹುದು. ಇಂತಹ ಪ್ರಯತ್ನದಲ್ಲಿ ತೊಡಗಿಸಿಕೊಂಡಿರುವ ಶ್ರೀಮತಿ ಶಿಲ್ಪಾ ಮುತ್ತೂರವರಿಗೆ ನನ್ನದೊಂದು ದೊಡ್ಡ ಸಲಾಂ. ಜೈ ಹಿಂದ್, ಜೈ ಕರ್ನಾಟಕ.